ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ನಲವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತಾದೇವಿಯನ್ನು ಕಂಡಂತಹ ಹನುಮಂತನು ಸೀತಾದೇವಿಗೆ ಸಮಾಧಾನವನ್ನು ಮಾಡಿ ಆಕೆಯಲ್ಲಿ ಭವಿಷ್ಯದ ಬಗ್ಗೆ ಒಂದು ಭರವಸೆಯನ್ನು ಮೂಡಿಸಿ, ಶ್ರೀರಾಮಚಂದ್ರನು ಖಂಡಿತವಾಗಿಯೂ ಸಮುದ್ರವನ್ನು ದಾಟಿ ವಾನರ ಸೈನ್ಯದೊಂದಿಗೆ ಬಂದು ರಾವಣನನ್ನು ಆತನ ಬಂಧುಗಳ ಸಮೇತವಾಗಿ ಕೊಂದು ನಿನ್ನನ್ನು ಬಿಡುಗಡೆ ಮಾಡಿ ಕರೆದುಕೊಂಡು ಅಯೋಧ್ಯೆಗೆ ಹೋಗುವನು ಎಂದು ಧೈರ್ಯವನ್ನು ಹೇಳಿ ಆಕೆಯಿಂದ ಬೀಳ್ಕೊಂಡು ಈಗ ಹಿಂತಿರುಗಿ ಶ್ರೀರಾಮನ ಬಳಿಗೆ ಹೊರಟಿರುವನು. ಸಚ ವಾಗ್ಭಿಃ ಪ್ರಶಸ್ತಾಭಿರ್ ಸಚ ವಾಗ್ಭಿಃ ಪ್ರಶಸ್ತಾಭಿರ್ಗಮಿಷ್ಯನ್ ಪೂಜಯಸ್ತಯಾ ತಸ್ಮಾತ್ ದೇಶಾದಪಕ್ರಮ್ಯ ಚಿಂತೆಯಾಮಾಸ ವಾನರಃ. ಸೀತಾದೇವಿಯು ತನ್ನಲ್ಲಿ ಅನುಮತಿಯನ್ನು ಪಡೆದು ಹೊರಟು ನಿಂತ ಹನುಮಂತನ ಬಗ್ಗೆ ಪೂಜ್ಯ ಭಾವದಿಂದ ಕೃತಜ್ಞತಾಪೂರ್ವಕವಾಗಿ ಅವನನ್ನು ಆದರಿಸಿದಳು. ಬಳಿಕ ಆ ವಾನರೋತ್ತಮನು ಅವಳಿದ್ದ ಪ್ರದೇಶದಿಂದ ಸ್ವಲ್ಪ ದೂರ ಹೋಗಿ ಹೀಗೆ ಆಲೋಚಿಸತೊಡಗಿದನು. ಅಲ್ಪಶೇಷಮಿದಂ ಕಾರ್ಯಂ ದ್ರಷ್ಟೇಯಮಸಿ ತೀಕ್ಷಣ ತ್ರೀನುಪಾಯಾನತಿಕ್ರಮ್ಯ ಚತುರ್ಥ ಇಹ ದೃಶ್ಯತೆ. ಸೀತಾದೇವಿಯನ್ನು ನೋಡುವ ಒಂದು ಕೆಲಸವು ಮುಗಿಯಿತು. ಇನ್ನು ಮಾಡಬೇಕಾದ ಕಾರ್ಯವು ಸ್ವಲ್ಪವೇ ಉಳಿದಿದೆ. ಅದು ರಾವಣನ ಬಲಾಬಲಗಳನ್ನು ಪರೀಕ್ಷಿಸುವುದು. ಅದನ್ನು ನಾನು ಮುಗಿಸಿಯೇ ಹೋಗಬೇಕು. ಚತುರೋಪಾಯಗಳಲ್ಲಿ ಮೊದಲ ಮೂರನ್ನು, ಅಂದರೆ ಸಾಮ, ದಾನ, ಭೇದಗಳು, ಈ ಹಿಂದೆಯೇ ಹನುಮಂತನು ಯೋಚಿಸಿ ಆಲೋಚಿಸಿರುವಂತೆ ಅತ್ಯಂತ ಶ್ರೀಮಂತರಾದಂತಹ ಆ- ಆ ರಾಕ್ಷಸರಲ್ಲಿ ದಾನವೆಂಬುದು ಸಾಧ್ಯವಾಗುವುದಿಲ್ಲ. ಅವರ ಅಸುರಿ ಪ್ರವೃತ್ತಿಯ ಕಾರಣದಿಂದ ಅವರಿಗೆ ಸಮಾಧಾನವನ್ನು ಹೇಳಿಯೂ ಅವರನ್ನು ಮಾರ್ಗಕ್ಕೆ ತರಲಾಗದು. ಅದೇ ರೀತಿಯಾಗಿ ತಮ್ಮ ಬಲದಿಂದ ಗರ್ವಿತರಾಗಿ ಮೆರೆಯುತ್ತಿರುವ ಅವರಲ್ಲಿ ಭೇದೋಪಾಯವು ನಡೆಯುವುದಿಲ್ಲ. ಆದ್ದರಿಂದ ಅವರಿಗೆ ನಾಲ್ಕನೆಯದಾದ ದಂಡೋಪಾಯವೇ ಯೋಗ್ಯವಾದುದು. ಈ ಮೊದಲ ಮೂರನ್ನು ಸಾಮದಾನ ಭೇದಗಳನ್ನು ಪಕ್ಕಕ್ಕಿರಿಸಿ ನಾಲ್ಕನೆಯ ದಂಡೋಪಾಯವನ್ನು ಮಾತ್ರ ಆಶ್ರಯಿಸುವುದು ಯುಕ್ತವೆಂದು ತೋರುತ್ತದೆ. ನ ಸಾಮರಕ್ಷಸುಗುಣ ನ ಸಾಮರಕ್ಷಸುಗುಣಾಯ ಕಲ್ಪತೆ ನ ದಾನಮರ್ಥೋಪಚಿತೇಷು ಯುಜ್ಯತೆ ನ ಭೇದ ಸಾಧ್ಯ ಬಲತರ್ಪಿತಾ ಜನಾಃ ಪರಾಕ್ರಮಸ್ತ್ವೇವ ಮಮೇಹ ರೋಚತೆ. ರಾಕ್ಷಸರ ಬಳಿ ಸಾಮೋಪಾಯವು ಕೆಲಸ ಮಾಡದು. ಧನ ಮದಾಂಧರಾದ್ದರಿಂದ ದಾನವು ನಿಷ್ಪ್ರಯೋಜಕವು. ಬಲಗರ್ವಿತರಾದ್ದರಿಂದ ಭೇದೋಪಾಯವು ನಡೆಯದು. ಆದ್ದರಿಂದ ಕಡೆಯದಾದ ಪರಾಕ್ರಮ ಸಾಧ್ಯವಾದ ದಂಡೋಪಾಯವೇ ರಾಕ್ಷಸರ ವಿಷಯದಲ್ಲಿ ಸಮಂಜಸವಾದುದು. ನಚಾಸ್ಯ ಕಾರ್ಯಸ್ಯ ಛಿದ್ರತೆ ವಿನಿಶ್ಚಯ ಕಶ್ಚಿತಿಹೋಪಪದ್ಯತೆ ತತಃ ಪ್ರವೀರಾಶ್ಚರಣೇ ಹಿ ರಾಕ್ಷಸಾಃ ಕಥಂಚಿದೀಯುರ್ಯುಧಿ ಅಹಾತ್ಯಮಾರ್ಧವಂ. ನಾನು ಪರಾಕ್ರಮವನ್ನು ತೋರದಿದ್ದರೆ ಇವರ ಸತ್ವವೆಷ್ಟೆಂಬುದು ನಮಗೆ ತಿಳಿಯದು. ಯುದ್ಧ ಶೂರರಾದ ಹಲವರು ರಾಕ್ಷಸರು ಹತರಾದರೆ ಆಗ ಉಳಿದವರು ಮೆತ್ತಗಾಗುವರು. ಆದ್ದರಿಂದ ಯುದ್ಧ ಮಾಡುವುದೇ ಉಚಿತವೆಂದು ನಿಶ್ಚಯಿಸಿದನು. ಕಾರ್ಯೇ ಕರ್ಮಣಿ ನಿರ್ದಿಷ್ಟೇ ಯೋ ಬಹೂನ್ಯಪಿ ಸಾಧಯೇತ್ ಪೂರ್ವ ಕಾರ್ಯ ವಿರೋಧೇನ ಸಕಾರ್ಯಂ ಕರ್ತುಮರ್ಹತಿ. ಒಪ್ಪಿಸಿದ ಕಾರ್ಯವನ್ನು ಸಾಧಿಸಿ ಅದಕ್ಕೆ ಭಂಗವಾಗದಂತೆ ಅದಕ್ಕೆ ಪೂರಕವಾಗಿ ಮತ್ತೊಂದು ಕಾರ್ಯವನ್ನು ಸಾಧಿಸುವವನೇ ನಿಜವಾಗಿ ಕಾರ್ಯದಕ್ಷನು. ಅಂದರೆ ಶ್ರೀರಾಮಚಂದ್ರ ಹಾಗೂ ಸುಗ್ರೀವ ಆತನಿಗೆ ಒಪ್ಪಿಸಿರುವ ಕಾರ್ಯ ಸೀತಾದೇವಿಯನ್ನು ಅನ್ವೇಷಣೆ ಮಾಡುವುದು, ರಾವಣನು ಎಲ್ಲಿದ್ದಾನೆ ಎಂಬುದನ್ನು ತಿಳಿಯುವುದು. ಆ ಕೆಲಸವೇನೋ ಈಗ ಸುಸೂತ್ರವಾಗಿ ನಡೆಯಿತು. ಹೇಗೆ ಎಲ್ಲಿ ಬರಬೇಕು, ಯಾವ ಯುದ್ಧ ಎಲ್ಲಿ ಯುದ್ಧವನ್ನು ಮಾಡಬೇಕೆಂಬುದು ತಿಳಿಯಿತು. ಮುಂದೆ ಸೀತಾದೇವಿಯನ್ನು ಇಲ್ಲಿಂದ ಬಿಡಿಸಿಕೊಂಡು ಹೋಗಬೇಕೆಂದರೆ ಯುದ್ಧೋಪಾಯವಲ್ಲದೆ ಅನ್ಯ ಮಾರ್ಗವಿಲ್ಲ. ಹೇಗೂ ಸೀತಾದೇವಿಯು ಹನುಮಂತನ ಬೆನ್ನ ಮೇಲೆ ಕುಳಿತು ಇಲ್ಲಿಂದ ಪರಾರಿಯಾಗುವಂತಹ ಯೋಚನೆಗೆ ಸುತರಾಂ ಒಪ್ಪಲಾರಳು. ಆಕೆ ರಾವಣನು ತನ್ನನ್ನು ಕದ್ದುಕೊಂಡು ಬಂದಿರುವಾಗ ಆ ರಾವಣನಿಗೆ ದಂಡವನ್ನು ವಿಧಿಸಿಯೇ ರಾಮನು ಇಲ್ಲಿಂದ ನನ್ನನ್ನು ಕರೆದುಕೊಂಡು ಹೋಗಬೇಕೆಂಬ ದೃಢ ನಿಶ್ಚಯವನ್ನು ಆ ಜಗನ್ಮಾತೆ ಮಾಡಿರುವಳು. ಆ ಕಾರಣದಿಂದಾಗಿ ಮುಂದೆ ಯುದ್ಧೋಪಾಯವೇ ನಿಶ್ಚಯವಾದರೆ ಆ ಯುದ್ಧದಲ್ಲಿ ರಾಕ್ಷಸರ ನಿಜವಾದ ಬಲಾಬಲಗಳೇನು? ಶಿವದಾನವ ಗಂಧರ್ವರೆಲ್ಲರೂ ರಾವಣನೆಂದು ಹೆದರಿಕೊಂಡಿರಬಹುದು, ಆದರೆ ವಾಸ್ತವದಲ್ಲಿ ಅವರ ಬಲಾಬಲಗಳು ಎಷ್ಟಿವೆ? ಇದನ್ನು ಸ್ವತಃ ರಾಮದೂತನಾಗಿ ಹನುಮಂತನೇ ಪರೀಕ್ಷೆ ಮಾಡಿಕೊಂಡು ಹೋದರೆ ಆಗ ಅವರ ಬಗ್ಗೆ ಇಲ್ಲ ಸಲ್ಲದೆ. ಏಕೆಂದರೆ ರಾವಣನು ಜಗತ್ತಿನಾದ್ಯಂತ ಭಯವನ್ನು ಬಿತ್ತಿಯೇ ಆ ಕಾರಣದಿಂದಾಗಿಯೇ ವೀರಾದಿವೀರ ಅತ್ಯಂತ ಪರಾಕ್ರಮಿ ಅನ್ ಎಂದು ಹೇಳಿಸಿಕೊಂಡು ಇಂದ್ರನಾದಿಯಾಗಿ ಎಲ್ಲರೂ ತಲೆ ತಗ್ಗಿಸುವಂತೆ ಮಾಡಿದ್ದಾಗ ಎಲ್ಲರೂ ಭಯದಿಂದಲೇ ಇರುತ್ತಾರೆ. ಆದರೆ ಆ ಬಲವೇ ಎಲ್ಲ ಕಾಲದಲ್ಲೂ ಇರಬೇಕೆಂದಿಲ್ಲವಲ್ಲ. ಈ ಕ್ಷಣದಲ್ಲಿ ಆತನ ಬಲಾಬಲಗಳೇನು ಎಂಬುದನ್ನು ಒಂದು ಬಾರಿ ಪರೀಕ್ಷೆ ಮಾಡಿಯೇ ಹೋಗೋಣ. ಹೀಗೆ ಒಪ್ಪಿಸಿದ ಕೆಲಸದೊಂದಿಗೆ ಇನ್ನೊಂದು ಕೆಲಸವನ್ನು ಮಾಡಿಕೊಂಡು ಹೋದರೆ ಆಗ ಶ್ರೀರಾಮನಿಗೂ ಸುಗ್ರೀವನಿಗೂ ಅದರಿಂದ ಸಹಾಯವೇ ಆಗುತ್ತದೆ ಎಂದು ಹನುಮಂತನು ಭಾವಿಸುತ್ತಿರುವನು. ನಹ್ಯೇಕಃ ಸಾಧಕೋ ಹೇತುಃ ಸ್ವಲ್ಪಸ್ಯಾಪೀಹ ಕರ್ಮಣಃ ಯೋ ಹ್ಯರ್ಥಂ ಬಹುಧಾ ವೇದ ಸ ಸಮರ್ಥೋರ್ಥ ಸಾಧನೆ. ಸಣ್ಣ ಪುಟ್ಟ ಕಾರ್ಯಗಳ ಸಿದ್ಧಿಗೆ ಒಂದೇ ಉಪಾಯವು ಸಾಕಾಗುವುದಿಲ್ಲ. ತನ್ನ ಕಾರ್ಯಸಿದ್ಧಿಗಾಗಿ ವಿವಿಧೋಪಾಯಗಳನ್ನು ತಿಳಿದಿರುವವನೇ ಕಾರ್ಯ ಸಾಧನೆಗೆ ಸಮರ್ಥನಾದವನು. ಇಹೈ ಇಹೈವ ತಾವತ್ ಇಹೈವ ತಾವತ್ ಕೃತನಿಶ್ಚಯೋ ಹ್ರಹ್ಯಹಂ ಯದಿ ವ್ರಜೇ ಯದಿ ವ್ರಜೇಯಂ ಪ್ಲವಗೇಶ್ವರಾಲಯಂ ಪರಾತ್ಮಸಮ್ಮರ್ಧ ವಿಶೇಷ ತತ್ವವಿತಃ ಕಥಂ ಸಾನ್ಮಮ ಭರ್ತೃಶಾಸನಂ. ನಾನು ಇಲ್ಲಿಯೇ ಶತ್ರು ಬಲವನ್ನು, ನಮ್ಮವರ ಬಲವನ್ನು, ಯುದ್ಧ ನೈಪುಣ್ಯವನ್ನು, ಅದರಲ್ಲಿನ ತಾರತಮ್ಯವನ್ನು ಚೆನ್ನಾಗಿ ತಿಳಿದುಕೊಳ್ಳುವುದು ಯುಕ್ತವು. ಬಳಿಕ ಕೃತನಿಶ್ಚಯನಾದ ಸುಗ್ರೀವನ ಬಳಿಗೆ ಹೋದರೆ ಆಗ ಒಡೆಯನ ಆಜ್ಞೆಯನ್ನು ಪೂರ್ಣಗೊಳಿಸಿದಂತಾಗುತ್ತದೆ. ಕಥಂ ನು ಖಲ್ವದ್ಯ ಭವೇತ್ ಸುಖಾಗತಂ ಪ್ರಸಹ್ಯ ಯುದ್ಧಂ ಮಮ ರಾಕ್ಷಸ ರಾಕ್ಷಸೈಃ ಸಹ ತಥೈವ ಖಲ್ವಾತ್ಮಬಲಂ ಚ ಸಾರವತ್ ಸಮ್ಮಾನಯೇನ್ಮಾಂ ಚ ರಣೇ ದಶಾನನಃ. ಈಗ ನನಗೂ ರಾಕ್ಷಸರಿಗೂ ತೀವ್ರವಾದ ಯುದ್ಧವು ಸುಲಭವಾಗಿ ಒದಗುವಂತೆ ನೋಡಬೇಕಾಗಿದೆ. ಈಗ ಆಗಲೇ ರಾವಣನು ಯುದ್ಧದಲ್ಲಿ ತನ್ನ ಕಡೆಯವರ ಬಲವನ್ನು, ನನ್ನ ಬಲವನ್ನು ನಿಜವಾಗಿ ತಿಳಿದುಕೊಳ್ಳಬಹುದು. ಏಕೆಂದರೆ ಇಲ್ಲಿ ಹನುಮಂತನು ತಿಳಿದುಕೊಳ್ಳುವುದಷ್ಟೇ ಅಲ್ಲ, ರಾವಣನಿಗೂ ಕೂಡ ತನ್ನ ನಿಜವಾದ ಬಲಾಬಲಗಳೇನು ಎಂಬುದರ ಅರಿವನ್ನು ಮೂಡಿಸಬೇಕಾಗಿದೆ. ಅಷ್ಟಕ್ಕೂ ಆ ಸೀತೆಯನ್ನು ಕದ್ದು ತರುವಾಗ ಮಾಯದಿಂದಲೂ ಮೋಸದಿಂದಲೂ ಮಾರೀಚನನ್ನು ಜಿಂಕೆಯನ್ನಾಗಿಸಿ ಆ ಆತನನ್ನು ಬೆನ್ನಟ್ಟಿ ಹೋದ ರಾಮಲಕ್ಷ್ಮಣರು ಆಶ್ರಮದಿಂದ ದೂರವಿದ್ದಾಗ, ಯಾರೂ ಪುರುಷರು ರಕ್ಷಣೆ ಯಾರ ಯಾವ ಪುರುಷರ ರಕ್ಷಣೆಯೂ ಇಲ್ಲದ ಸಮಯದಲ್ಲಿ ಸೀತೆಯನ್ನು ಕದ್ದು ತಂದ ಮಹಾಪರಾಕ್ರಮಿಯಲ್ಲವೇ ರಾವಣೇಶ್ವರ. ಆ ಕಾರಣದಿಂದಾಗಿ ಅವನ ಯೋಗ್ಯತೆ ಎಷ್ಟೆಂಬುದನ್ನು ತೋರಿಸಿ ಹೋದರೆ, ಒಂದು ಅವನಲ್ಲಿ ಯೋಗ್ಯವಾದಂತಹ ಜ್ಞಾನವು ಮೂಡಿದರೆ, ಅಂದರೆ ನನ್ನ ಯೋಗ್ಯತೆ ಇರುವುದು ಇಷ್ಟೇ ಎಂಬುದರ ಅರಿವಾದರೆ ಸಂತೋಷ. ಇಲ್ಲವಾದರೆ ಆತ ತ ಆಗಲೂ ಮದೋನ್ಮತ್ತನಾಗಿದ್ದರೆ ಆತನಿಗೆ ಯೋಗ್ಯ ದಂಡೋಪಾಯದಿಂದ ನಾವು ಶಿಕ್ಷಿಸಬಹುದು. ಅದರಂತೆ ವಾನರರ ಬಲಾಬಲಗಳು ಏನೆಂಬುದು ತಿಳಿದಿರಲಿ. ವಾನರರು ಮನುಷ್ಯರು ಎಂದರೆ ತುಚ್ಛರು ಎಂದು ತಿಳಿದುಕೊಂಡಿದ್ದಂತಹ ರಾವಣೇಶ್ವರನಿಗೆ ಒಬ್ಬ ವಾನರನೇ ಇಷ್ಟು ಇಷ್ಟರ ಮಟ್ಟಿಗೆ ಚಳ್ಳೆ ಹಣ್ಣು ತಿನ್ನಿಸಿರಬೇಕಾದರೆ ಕೋಟ್ಯಾನುಕೋಟಿ ವಾನರರು ಲಂಕೆಯ ಮೇಲೆ ಯುದ್ಧಕ್ಕೆ ಬಂದರೆ ಪರಿಸ್ಥಿತಿ ಏನಾದೀತೆಂಬುದರ ಅರಿವನ್ನು ಈಗಲೇ ಮೂಡಿಸುವುದು ಯೋಗ್ಯವಲ್ಲವೇ? ತತಃ ಸಮಾಸಾದ್ಯ ರಣೇ ದಶಾನನಹಂ ಸಮಂತ್ರಿವರ್ಗಂ ಸಬಲ ಪ್ರಯಾಯಿನಂ ಹೃದಿ ಸ್ಥಿತಂ ತಸ್ಯ ಮತಂ ಬಲಂ ಚ ವೈ ಸುಖೇನ ಮತ್ವಾಹಮಿತಃ ಪುನರ್ವ್ರಜೇ. ಆದರೆ ರಾವಣನನ್ನು, ಅವನ ಮಂತ್ರಿಗಳನ್ನು, ಸೈನ್ಯವನ್ನು, ಅನುಚರರನ್ನು ಯುದ್ಧದಲ್ಲಿ ಎದುರಿಸಿ ಅವರ ಶಕ್ತಿ ಅವರ ಶಕ್ತಿ ಸಾಮರ್ಥ್ಯವನ್ನು, ಮನಸ್ಸಿನ ಅಭಿಪ್ರಾಯವನ್ನು ಚೆನ್ನಾಗಿ ತಿಳಿದುಕೊಂಡು ತೃಪ್ತಿಯಾಗಿ ನಾನು ಇಲ್ಲಿಂದ ಹೋಗುವೆನು. ಇದಮಸ್ಯ ನೃಶಂಸಸ್ಯ ನಂದನೋಪಮಮುತ್ತಮಂ ವನಂ ನೇತ್ರಮನಃಕಾಂತಂ ನಾನಾದ್ರುಮಲತಾಯುತಂ. ಕ್ರೂರನಾದ ರಾವಣನ ಈ ಅಶೋಕವನವು ಶ್ರೇಷ್ಠವಾಗಿದೆ, ನಂದನವನಕ್ಕೆ ಸಮಾನವಾಗಿದೆ. ನಾನಾ ವಿಧವಾದ ವೃಕ್ಷಗಳಿಂದಲೂ ಲತೆಗಳಿಂದಲೂ ನಿಬಿಡವಾಗಿರುವ ಇದು ನಯನಾನಂದಕರವಾಗಿಯೂ ಮನೋಜ್ಞವಾಗಿಯೂ ಇದೆ.
ಇದಂ ವಿಧ್ವಂಸಯಿಷ್ಯಾಮಿ ಶುಷ್ಕಂ ವನಮಿವಾನಲಃ ಅಸ್ಮಿನ್ ಭಗ್ನೆ ತತಃ ಕೋಪಂ ಕರಿಷ್ಯತಿ ದಶಾನನಃ. ಒಣಗಿ ಹೋದ ವನವನ್ನು ಬೆಂಕಿಯು ಸುಟ್ಟು ಭಸ್ಮ ಮಾಡಿಬಿಡುವಂತೆ ನಾನು ಈ ವನವನ್ನು ಧ್ವಂಸ ಮಾಡಿಬಿಡುವೆನು. ಇದು ಹಾಳುಗೆಡಹಿದ ವಾರ್ತೆಯನ್ನು ಕೇಳಿದಾಕ್ಷಣ ದಶಾನನನು ಕ್ರುದ್ಧನಾಗುವನು. ತತ್ತು ತತೋ ಮಹತ್ಸಾಶ್ವಮಹಾರಥದ್ವಿಪಂ ಬಲಂ ಸಮಾದೇಕ್ಷ್ಯತಿ ರಾಕ್ಷಸಾಧಿಪಃ ತ್ರಿಶೂಲಕಾಲಾಯ ಪಟ್ಟಸಾಯುಧಂ ತತೋ ಮಹದ್ಯುದ್ಧಮಿದಂ ಭವಿಷ್ಯತಿ. ಒಡನೆಯೇ ಅವನು ತ್ರಿಶೂಲ, ಮುದ್ಗರ, ಪಟ್ಟ, ಕತ್ತಿಗಳು ಮುಂತಾದ ಆಯುಧಗಳನ್ನು ಧರಿಸಿದ ಅಶ್ವ, ಮಹಾರಥ, ಮಹಾಗಜಗಳಿಂದ ಯುಕ್ತವಾದ ದೊಡ್ಡ ಸೈನ್ಯವನ್ನು ರಾವಣನು ಕಳಿಸುವನು. ಆಗ ಒಂದು ಘೋರವಾದ ಯುದ್ಧವು ಜರುಗುತ್ತದೆ. ಅಹಂ ತು ತೈ ಸಂಯತಿ ಚಂಡ ವಿಕ್ರಮೈಃ ಸಮೇತ್ಯ ರಕ್ಷೋಭಿರಹಸ್ಯ ವಿಕ್ರಮಃ ನಿಹತ್ಯ ತದ್ರಾವಣಚೋದಿತಂ ಬಲಂ ಸುಖಂ ಗಮಿಷ್ಯಾಮಿ ಕಪೀಶ್ವರಾಲಯಂ. ಪ್ರಚಂಡ ಪರಾಕ್ರಮದಿಂದ ಆ ರಾಕ್ಷಸ ಯೋಧರೊಡನೆ ನಾನು ಸಾಟಿಯಿಲ್ಲದ ಪ್ರತಾಪದಿಂದ ಹೋರಾಡಿ ಆ ರಾವಣ ಪ್ರೇರಿತ ಸೈನ್ಯವನ್ನು ಸಂಹರಿಸಿ ಸುಖವಾಗಿ ಸುಗ್ರೀವನ ಬಳಿಗೆ ಹೋಗುವೆನು. ತತೋ ಮಾರುತವತ್ ಕ್ರುದ್ಧೋ ಮಾರುತಿರ್ಭೀಮ ವಿಕ್ರಮಃ ಊರುವೇಗೇನ ಮಹತಾ ದ್ರುಮಾನ್ ಕ್ಷೇಪ್ತುಮಥಾಭರತ್ ದ್ರುಮಾನ್ ಕ್ಷೇಪ್ತುರ್ಮಹಾಮಥಾರಭತ್. ಬಳಿಕ ಭಯಂಕರ ಪರಾಕ್ರಮಿಯಾದ ಮಾರುತಿಯು ಕ್ರುದ್ಧನಾಗಿ ಅತಿ ವೇಗದಿಂದ ಆ ಅಶೋಕವನದಲ್ಲಿದ್ದ ವೃಕ್ಷಗಳನ್ನು ಬಿರುಗಾಳಿಯಂತೆ ಒಂದೊಂದನ್ನಾಗಿ ಉರುಳಿಸಲು ಉಪಕ್ರಮಿಸಿದನು. ತತಸ್ತು ತತಸ್ತು ಹನುಮಾನ್ ವೀರೋ ಬಭಂಜ ಪ್ರಮದಾವನಂ ಮತ್ತದ್ವಿಜ ಸಮಾಘುಷ್ಟಂ ಧಾನಾದ್ರುಮಲತಾಯುತಂ. ನದಿಸಿದ ಪಕ್ಷಿಗಳಿಂದ ಕಲಕಲಾಯಮಾನವಾಗಿದ್ದ ನಾನಾ ವಿಧವಾದ ವೃಕ್ಷಗಳಿಂದಲೂ ಲತೆಗಳಿಂದಲೂ ಕೂಡಿದ್ದ ಅಂತಃಪುರದ ನಾರಿಯರ ವಿಹಾರಕ್ಕಾಗಿಯೇ ನಿರ್ಮಿಸಿದ್ದ ಆ ಪ್ರಮದಾವನವನ್ನು ಧ್ವಂಸ ಮಾಡಿದನು. ತದ್ವನಂ ಮಥಿತೈ ತದ್ವನಂ ಮಥಿತೈರ್ವೃಕ್ಷೈರ್ಭಿನ್ನೈಶ್ಚ ಸಲಿಲಾಶಯೈಃ ಚೂರ್ಣಿತೈಃ ಪರ್ವತಾಗ್ರೈಶ್ಚ ಬಭೂವ ಪ್ರಿಯದರ್ಶನಂ. ಆ ವನ ಆ ವನದಲ್ಲಿದ್ದ ವೃಕ್ಷಗಳೆಲ್ಲ ನೆಲಸಮವಾದವು, ಜಲಾಶಯಗಳು ಒಡೆದು ಹೋದವು, ಕ್ರೀಡಾ ಪರ್ವತಗಳು ನುಚ್ಚು ನೂರಾದವು. ಆಗ ಆ ವನವು ಪ್ರಾಣಗಳಿಲ್ಲದ ದೇಹದಂತೆ ಶೋಭಾಹೀನವಾಯಿತು. ನಾನಾ ಶಕುಂತ ವಿರುತೈಃ ಪ್ರಭಿನ್ನೈಃ ಸಲಿಲಾಶಯೈಃ ತಾಮ್ರೈಃ ಕಿಸಲಯೈಃ ಕ್ಲಾಂತೈಃ ಅಕ್ಲಾಂತದ್ರುಮಲತಾಯುತಂ ನ ಬಭೌ ತದ್ವನಂ ನಲಹತಂ ಯಥಾ ವ್ಯಾಕುಲಾವರಣಾರೇಜ್ಜುರ್ವಿಹ್ವಲಾ ಇವ ತಾಲತಾಃ. ಆ ವನದಲ್ಲಿದ್ದ ನಾನಾ ವಿಧವಾದ ಪಕ್ಷಿಗಳು ವಿಕೃತ ಧ್ವನಿಗಳಿಂದ ಅರಚುತ್ತಿದ್ದವು. ಅಲ್ಲಿಯ ಜಲಾಶಯಗಳು ಛಿನ್ನ ಭಿನ್ನವಾದವು. ಕೆಂಪಾದ ಹಾಗೂ ಬಾಡಿಹೋದ ಚಿಗುರುಗಳಿಂದಲೂ ಮರ ಬಳ್ಳಿಗಳಿಂದಲೂ ಸಮಾಕುಲವಾಗಿದ್ದ ಆ ಪ್ರಮದಾವನವು ಕಾಳ್ಗಿಚ್ಚಿನಿಂದ ಸುಟ್ಟು ಹೋದ ವನದಂತೆ ಶೋಭಾಹೀನವಾಯಿತು. ಆಧಾರಭೂತವಾಗಿದ್ದ ವೃಕ್ಷಗಳು ನೆಲಸಮವಾದಾಗ ಅಲ್ಲಿ ಅದರಲ್ಲಿ ಹಬ್ಬಿದ್ದ ಬಳ್ಳಿಗಳು ನಿರಾಶ್ರಯರಾಗಿ ವಿಹ್ವಲಳಾದ ಸ್ತ್ರೀಯಂತೆ ಕಳಾಹಿ ಕಲಾಹೀನವಾದವು. ಲತಾಗೃಹೈಶ್ಚಿತ್ರಗೃಹೈಶ್ಚ ನಾಶಿತೈರ್ಮಹೋರಗೈರ್ವಾ ಮಹೋರಗೈರ್ವ್ಯಾಲಂ ಮೃಗೈಶ್ಚ ನಿರ್ಧೃತೈಃ ಶಿಲಾಗ್ರಹೈರುನ್ಮಥಿತೈಸ್ತಥಾ ಗೃಹೈಃ ಪ್ರಣಷ್ಟರೂಪಂ ತದಭೂನ್ಮಹದ್ವನಂ. ಮಾರುತಿಯ ದಾಂಧಲೆಯಿಂದ ಅಲ್ಲಿದ್ದ ಲತಾಗೃಹಗಳು, ಚಿತ್ರಶಾಲೆಗಳು ಉದ್ಧ್ವಸ್ತವಾದವು. ಅಲ್ಲಿದ್ದ ಮಹಾಸರ್ಪಗಳು, ದೊಡ್ಡ ಹುಲಿಗಳು, ಮೃಗಗಳು ಮೊದಲಾದ ಕ್ರೂರ ಜಂತುಗಳು ಪೀಡಿತರಾಗಿ ಆರ್ತ ಧ್ವನಿಗಳನ್ನು ಮಾಡುತ್ತಿದ್ದವು. ಕ್ರೀಡಾ ಪರ್ವತ ಗುಹೆಗಳನ್ನು, ಇತರ ಗ್ರಹಗಳನ್ನು ಕಿತ್ತೆಸೆದನು. ಇದರಿಂದ ಆ ಸುಂದರ ವನವು ತನ್ನ ಹಿಂದಿನ ಸೌಂದರ್ಯವನ್ನು ಪೂರ್ಣವಾಗಿ ಕಳೆದುಕೊಂಡಿತು. ಸಾ ವಿಹ್ವಲಾ ಶೋಕಲತಾ ಪ್ರಧಾನ ವನಸ್ಥಲೀ ಶೋಕಲತಾ ಪ್ರಧಾನ ಜಾತಾ ದಶಾಸ್ಯ ಪ್ರಮದಾವನಸ್ಯ ಕಪೇರ್ಬಲಾದ್ಧಿ ಪ್ರಮದಾವನಸ್ಯ. ರಾವಣಾಸುರನ ಭಾರ್ಯೆಯರಿಗೆ ರಕ್ಷಕವಾಗಿದ್ದ, ಅಂತಃಪುರದ ಸ್ತ್ರೀಯರ ವಿಹಾರ ಪ್ರದೇಶವಾಗಿದ್ದ, ಅಶೋಕಲತೆಗಳಿಂದ ಶೋಭಾಯಮಾನವಾಗಿದ್ದ ಆ ಪ್ರಮದಾವನವು ಸೀತೆಯನ್ನು ರಕ್ಷಿಸುತ್ತಾ ಹನುಮಂತನ ಬಲದ ಕಾರಣದಿಂದಾಗಿ ವಿಹ್ವಲಗೊಂಡು ಬಾಡಿಹೋದ ಲತೆಗಳ ಸಮೂಹದಿಂದ ಕೂಡಿದ ಆ ಅಶೋಕವನವು ಶೋಕಪ್ರದವಾಗಿ ಪರಿಣಮಿಸಿತು. ಸಕಸಕಸ್ಯ ಕೃತ್ವಾರ್ಥಪತೇರ್ಮಹಾಕಪಿಃ ಮಹದ್ವ್ಯಲೀಕಂ ಮನಸೋ ಮಹಾತ್ಮನಃ ಯುಯುತ್ಸುರೇಕೋ ಬಹುಭಿರ್ಮಹಾಬಲೈಃ ಶ್ರಿಯಾಜ್ವಲಂಸ್ತು ಜ್ವಲಂಸ್ತೋರಣಮಾಸ್ಥಿತಃ ಕಪಿಃ. ಹೀಗೆ ಆ ಕಪೀಶ್ವರನು ಹೆಚ್ಚಾದ ಬಲಶಾಲಿಯಾದ ರಾವಣನ ಮನಸ್ಸಿಗೆ ಕ್ಲೇಶವನ್ನುಂಟು ಮಾಡಲು, ನೆನಪಿರಲಿ, ರಾವಣನ ಮನಸ್ಸಿಗೆ ಕ್ಲೇಶವನ್ನುಂಟು ಮಾಡಲು ವನಭಂಗವನ್ನು ಮಾಡಿದನು. ಬಳಿಕ ಮಹಾ ಬಲಶಾಲಿಗಳಾದ ರಾಕ್ಷಸ ಯೋಧರೊಡನೆ ಒಬ್ಬಂಟಿಗನಾಗಿ ಯುದ್ಧ ಮಾಡುವ ಬಯಕೆಯಿಂದ ಉತ್ಸಾಹ ಶಕ್ತಿಯಿಂದ ಪ್ರಜ್ವಲಿಸುತ್ತಾ ಆ ಅಶೋಕವನದ ಹೊರಬಾಗಿಲಿಗೆ ಬಂದು ನಿಂತು ಶತ್ರುಗಳನ್ನು ಎದುರು ನೋಡತೊಡಗಿದನು.
ಕೆಲವರಿಗೆ, ಅದರಲ್ಲೂ ಈಗಿನ ಕಾಲದ ಆಧುನಿಕ ಮನೋಭಾವವನ್ನು ಹೊಂದಿರುವವರಿಗೆ, ಆ ವನವೇನು ತಪ್ಪು ಮಾಡಿತ್ತು, ಹನುಮಂತನು ಆ ವನವನ್ನೇಕೆ ಧ್ವಂಸ ಮಾಡಬೇಕಾಗಿತ್ತು ಎಂಬಂತಹ ಅಲ್ಪ ಭಾವನೆಗಳು, ಅಲ್ಪ ಚಿಂತನೆಗಳು ಬರುತ್ತವೆ. ನೆನಪಿರಲಿ, ಆ ವನವನ್ನು ಧ್ವಂಸ ಮಾಡುವುದು ಹನುಮಂತನ ಉದ್ದೇಶವಾಗಿರಲಿಲ್ಲ. ಪರಸ್ತ್ರೀ ವ್ಯಾಮೋಹದಿಂದಾಗಿ ಅದೆಷ್ಟು ಹೆಣ್ಣು ಮಕ್ಕಳ ಕಣ್ಣಲ್ಲಿ ರಾವಣನು ನೀರು ಹಾಕಿಸಿದ್ದನೋ ಏನೋ. ಆ ಎಲ್ಲ ಹೆಣ್ಣು ಮಕ್ಕಳು ವಿಹಾರ ಮಾಡಲೆಂದು, ತಿರುಗಾಡಲೆಂದು ತಾನು ಈ ವನವನ್ನು ಮಾಡಿದ್ದೇನೆ ಎಂಬ ರಾವಣನ ದರ್ಪ ಅಹಂಕಾರಕ್ಕೆ ಪೆಟ್ಟು ಕೊಡುವ ಸಲುವಾಗಿ ಆತ ಆ ವನವನ್ನು ಬಲಿ ಕೊಡುತ್ತಿರುವನು. ಯಾವ ವನದಲ್ಲಿ ಸೀತಾಮಾತೆಯಂತೆ ಅದೆಷ್ಟು ಹೆಣ್ಣು ಮಕ್ಕಳು ತಮ್ಮ ಬಂಧು ಜನರಿಂದ ದೂರವಾಗಿ ಕಣ್ಣೀರು ಸುರಿಸಿದ್ದರೋ ಆ ವನವು ನಾಶವಾಗಲೇಬೇಕಾಗಿತ್ತು. ಅದನ್ನು ನಾಶ ಮಾಡುವುದರಿಂದ ಸೀತಾಮಾತೆಯೊಂದಿಗೆ ಆ ಎಲ್ಲ ಹೆಣ್ಣು ಮಕ್ಕಳ ಕಣ್ಣೀರು ಒರೆಸುವ ಕಾರ್ಯವನ್ನು ಹನುಮಂತನು ಮಾಡುತ್ತಿದ್ದ. ಇತ್ಯಾರ್ಷೇ ಶ್ರೀಮದ್ ರಾಮಾಯಣೇ ವಾಲ್ಮೀಕಿಯೇ ಆದಿಕಾವ್ಯೇ ಸುಂದರಕಾಂಡೇ ಏಕಚತ್ವರಿಂಶ ಸರ್ಗಃ. ಮಹರ್ಷಿ ವಾಲ್ಮೀಕಿ ವಿರಚಿತ ಆದಿಕಾವ್ಯವಾದ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ನಲವತ್ತೊಂದನೆಯ ಸರ್ಗವು ಮುಗಿಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.